ನಮಸ್ತೆ, ನನ್ನ ಹೆಸರು ಆಶಾ ನಜಿ. ಇಂದು ತುಳಸಿ ಹಬ್ಬದ ಪ್ರಯುಕ್ತ ನಾನೊಂದು ಸುಂದರ ಭಕ್ತಿಗೀತೆಯನ್ನು ಪ್ರಸ್ತುತಪಡಿಸುವೆ. ರಚನೆ parvathi shasthri putturu. ಮಹಿಮಾನ್ವಿತೆ ಶ್ರೀ ತುಳಸಿ. ಶೀರ್ಷಿಕೆ ಮಹಿಮಾನ್ವಿತೆ ಶ್ರೀ ತುಳಸಿ. ಸಾಂಗತ್ಯ. ನಳನಳಿಸುತ್ತಲೇ ಮನೆಗಳೆದುರಿನಲಿ ತುಳಸಿಯು ಕಂಗೊಳಿಸುವಳು. ನಳನಳಿಸುತ್ತಲೇ ಮನೆಗಳೆದುರಿನಲಿ ತುಳಸಿಯು ಕಂಗೊಳಿಸುವಳು. ಸುಳಿಯುತ್ತ ಮೆಲ್ಲನೆ ಮರುತನು ಸವರಲು ಕಳೆಯೇರಿ ಶೋಭಿಸುತಿಹಳು, ಕಳೆಯೇರಿ ಶೋಭಿಸುತಿಹಳು. ಅಂಗನೆಯರು ಸೇರಿ ರಂಗನ ರಸಿಯನ್ನು ಸಿಂಗರಿಸುತಿಹ ಸೊಬಗನು. ಮಂಗಳಾರತಿ ಎತ್ತಿ ತುಳಸಿಯ ಪೂಜೆಯು ಕಂಗಳಾನಂದದ ಮೆರುಗು, ಕಂಗಳಾನಂದದ ಮೆರುಗು. ಮುತ್ತೈದೆಯರು ಬಂದು ಭಕ್ತಿಯ ಭಾವದಿ ಸುತ್ತಲೂ ಹಣತೆಯ ಬೆಳಗಿ. ಉತ್ಥಾನ ದ್ವಾದಶಿ ಸಂಭ್ರಮಗೊಳ್ಳುವುದು ಸುತ್ತಲ ತಮವದು ಕರಗಿ, ಸುತ್ತಲ ತಮವದು ಕರಗಿ. ಪಾವನವೆನಿಸಿದ ತೀರ್ಥವು ಮೂಲದಿ ದೇವರ್ಗಳೆಲ್ಲರೂ ಮಧ್ಯ ಭಾವಿಸೆ ವೇದಗಳಿರುತಿರೆ ತುದಿಯಲ್ಲಿ ನಾವೆಲ್ಲ ಸಮೀಪ ಸಾನ್ನಿಧ್ಯ, ನಾವೆಲ್ಲ ನಮೀಪ ಸಾನ್ನಿಧ್ಯ.
ವೃಂದಾವನದೊಳಗೆ ನೆಲೆಸುವ ವರದೆಯು ನಂದಕುಮಾರನ ಜೊತೆಗೆ, ನಂದಕುಮಾರನ ಜೊತೆಗೆ. ಚಂದದೊಳೆಲ್ಲರ ಮನ ಮುಂದೆ ಶೋಭಿಸಿ ಎಂದೆಂದು ಪೂಜ್ಯಳು ನಮಗೆ. ಚಂದದೊಳೆಲ್ಲರ ಮನೆ ಮುಂದೆ ಶೋಭಿಸಿ ಎಂದೆಂದು ಪೂಜ್ಯಳು ನಮಗೆ, ಎಂದೆಂದು ಪೂಜ್ಯಳು ನಮಗೆ. ಪರಮ ಪುನೀತಳು ಶ್ರೀ ತುಳಸಿ ಮಾತೆ, ಧರೆಯು ಸಂಜೀವಿನಿ ಯವಳು. ಸರಸಿ ಜನಾಭಗೆ ಪ್ರಿಯಳಾದ ಮಹಿಮಳು, ಹರಿಪೂಜೆಗೊದ ಗುವಳಿವಳು, ಹರಿಪೂಜೆಗೆ ಒಲಿವಳು ಇವಳು. ಧನ್ಯವಾದಗಳು.